ಒಂಟಿ ಮನೆಗಳೇ ಕಳ್ಳರ ಟಾರ್ಗೆಟ್. ತೋಟಗಳಲ್ಲಿನ ಮನೆಗಳ ಮೇಲೆ ಕಳ್ಳರ ನಿಗಾ. ಗ್ರಾಮದ ನಗರಗಳ ಹೊರವಲಯದ ಮನೆಗಳೇ ದರೋಡೆಗೆ ಸ್ಕೆಚ್. ಚನ್ನಗಿರಿ ತಾಲೂಕಿನ ಕಾಕನೂರು ಗ್ರಾಮದಲ್ಲಿ ದರೋಡೆ. ವೃದ್ಧ ದಂಪತಿಗಳನ್ನ ಕಟ್ಟಿಹಾಕಿದ ದರೋಡೆ ಗ್ಯಾಂಗ್. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಾಕನೂರು ಗ್ರಾಮದಲ್ಲಿ ಕೃತ್ಯ.
ಏನಾಯ್ತಮ್ಮ ರಾತ್ರಿ?
ಸರ್, ಎರಡು ಜನ ಗಂಡ ಹೆಂಡತಿ TV ನೋಡ್ತಾ ಕೂತಿದ್ವಿ ಸರ್. 7:30ಗೆ ಬಾಗಿಲು ತೆಗೆದ್ರು. ಅಂದರೆ ಕೀ ಹೊರಗಿತ್ತು, ಮಗ ಬರ್ತಾನೆ ಇದರಲ್ಲಿ ಇಟ್ಟಿದ್ವಿ ಕೀನ, ಅಲ್ಲಿ ಲಾಕ್ ಮಾಡ್ಕೊಂಡು ಬಂದರು. ದಡ ಬಡ ನಾಲ್ಕು ಜನ ಬಂದರು ಸರ್.
ಕಾಕನೂರ್ ಗ್ರಾಮದಲ್ಲಿ ವೃದ್ಧ ದಂಪತಿಗಳಿರುವ ಒಂದು ಮನೆಯಲ್ಲಿ 5 ಜನ ಅಸಾಮಿಗಳು ನುಗ್ಗಿ ಅವರನ್ನು ಎದುರಿಸಿ ಅವರನ್ನು ಕೈಕಾಲು ಕಟ್ಟಿ ಅಜ್ಜಿ ಅವರ ಮೇಲೆ ಮೈ ಮೇಲಿರುವ ಕೆಲವು ಚಿನ್ನದ ಬಂಗಾರಗಳನ್ನು ಕಿತ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಅದು ಸಂಬಂಧವಾಗಿ FIR number 152 Santebennur ಸ್ಟೇಷನಲ್ಲಿ ದಾಖಲಾಗಿದೆ. ನಮ್ಮ SP madam ಅವರ ಮಾರ್ಗದರ್ಶನದಲ್ಲಿ ನಾವು ಈಗ 6 ತಂಡಗಳನ್ನು ಈ ಕೇಸ್ ಕೂಡಲೇ ಪತ್ತೆ ಮಾಡೋಕ್ಕೆ ರಚಿಸಿದ್ದೀವಿ. ಆದಷ್ಟು ಬೇಗ ಕೇಸ್ ಪತ್ತೆ ಆಗುತ್ತೆ.
ಬಂದರು ದಡ ಬಡ ನಾಲ್ಕು ಜನ ಬಂದರು ಸರ್ ಒಳಗೆ. ಒಳಗೆ ಬಂದರೆ ಒಬ್ಬ ದೊಣ್ಣೆ ಇಲ್ಲಿಟ್ಟ. ನಾನೆಂದು ಚಪಾತಿ ತಿನ್ಕೊಂಡು ಹೋದೆ ನಮ್ಮ ಮನೇಲಿ. ನಮ್ಮ ಮನೇಲಿ ಬಾಯಿ ಬಟ್ಟೆ ಕಟ್ಟಿ ಆ ಪಂಚೆ ಉಟ್ಕೊಂಡು ಪಂಚೆನೆ ಬಿಚ್ಚಿಬಿಟ್ಟು ಬಾಯಿಗೆ ಕೈಗೆ ಕಾಲಿಗೆ ಕಟ್ಟಿದ್ರು. ನಾನು ಚಪಾತಿ ಉಟ್ತಾ ಇದ್ದೆ, ನೋಡಿದೆ ಅವ್ರು ಕಳ್ಳರು ಕಳ್ರು ಇದ್ದೆ. ಆಮೇಲೆ ಅಲ್ಲಿ ಒಬ್ಬ ಬಂದ, ಅಲ್ಲಿ ಒಂದು ಬಂದು ಹೊಡೆದ ಒಂದು ನನಗೆ.
ಹ್ಞೂ.
ಹೊಡೆದಂದ್ರೆ ನನಗೆ ಹೊಡಿಬೇಡ್ರಿ ಕಣಪ್ಪ, ನೀವು ಕಳ್ಳರದ್ದು ಗೊತ್ತಾಯ್ತು ನನಗೆ, ಏನು ಬೇಕಾದ್ರೂ ತಗೊಂಡು ನಮಗೆ ಏನು ಮಾಡಬೇಡ್ರಿ ಕಣಪ್ಪ ಅಂದ್ರೆ ಇನ್ನೂ ಒಂದು ಕೊಟ್ಟ ಮಾತಾಡ್ತೀನಿ ಅಂತ ಅವನು ನನಗೆ. ಆಮೇಲೆ ಎಳ್ಕೊಂಬಂದು ಇಲ್ಲಿ ಹಾಕ್ತಾನೆ ನನ್ನ. ಇವ್ರು ಕೈ ಕಾಲು ಕಟ್ತಾ ನನ್ನ ಕೈ ಕಾಲು ಕಟ್ತಾ ಹೊರಡು ಹಾಕ್ತಾ. ನನ್ನ ಹತ್ರ ಹಂಗಲ್ಲ ಸರ್, ಉಂಗುರ
ಕಿವಿ.
ಕಿವಿ ಓಲೆ ಅವರೇ ಬಿಚ್ಕೊಂಡ್ರು ಸರ್, ಕಿವಿ ಓಲೆನು ಎಲ್ಲ ತಗೊಂಡೋಗ್ರ ಮಕ್ಕಳು ಏನು ಮಾಡಬೇಡ್ರಿ ನನಗೆ ಅಂದೆ.
ಮನೆಗೆ ಬಂಗಾರ ಎಷ್ಟಿತ್ತು?
ಸರ್ ಬಂಗಾರ ಒಂದು 150 ಗ್ರಾಮ್ ಇತ್ತು ಸರ್.
ಬಂಗಾರ ಎಷ್ಟಿತ್ತು ಮನೆಗೆ ಅಂದಾಜು? ಹಾಂ ಹಾಂ, ಅಂದರೆ ಒಂದು
ಹಾಂ, ಬೆಳ್ಳಿ ಒಂದು 3/4 kg ಇತ್ತು ಸರ್.
ಹಾಂ.
ತಗೊಂಡ್ರು. ಅವಾಗ ಇಬ್ರನ್ನು ಇವ್ರನ್ನ ದರ ದರ ಎಳ್ಕೊಂಡೋದ ನಮ್ಮನ್ನ ಆ ರೂಮಿಗೆ, ಆ ಕಡೆ ರೂಮಿಗೆ, TV ಇದ್ರ ರೂಮಿಗೆ. ನನ್ನ ಮಾತ್ರ ಕೈ ಕಾಲು ಕಟ್ಟಿದ್ರೆ, ನಾನು ಕೈ ಕಾಲು ಕಟ್ಟಿದರೆ ನಾನು ಹೆಂಗೆ ಬರೋಕ್ಕಾಗತ್ತೆ, ಬರೋಕ್ಕಾಗಲ್ಲಪ್ಪ ಹೇಳಕ್ಕೆ ಅಂದೆ. ಕಾಲೊಂದು ಬಿಚ್ಚಿದ, ಕೈ ಮಾತ್ರ ಬಿಟ್ಟಿಲ್ಲ. ಓ ಬೀಗ ಎಲ್ಲೈತೆ ಬೀಗ ಎಲ್ಲೈತೆ ಅಂದ್ರೆ ಗೊತ್ತಿಲ್ಲ ಕಣ ಮಗನೇ ನನಗೆ, ನನ್ನ ಮಗ ತಗೊಂಡೋಗಿರೋದು ಬೀಗ ಅಂತಂದೆ. ಹಾಂ, ಎಲ್ಲೈತೆ ಹೇಳು ಹೇಳು ಅಂದ. ಹುಡುಕ್ತಾ ಇದ್ದ, ಸಿಕ್ಬಿಡ್ತು ಬೀಗ. ಬೀಗರು ತಗೊಂಡ, ಗಾಡಿ ಬೀಗ ತಗೊಂಡು ಒಳಗೆ ಭೇಟಿ ತಗೊಂಡು ತಗೊಂಡು ಮತ್ತೆಲ್ಲೈತೆ ಮತ್ತೆಲ್ಲೈತೆ ಅಂದ್ರೆ ಎಲ್ಲೂ ಗೊತ್ತಿಲ್ಲ ಕಣ ಮಗನೇ, ನಮ್ಮನ್ನ ಏನೂ ಮಾಡಿಬಿಡ್ರಿ, ವಯಸ್ಸಾಗೈತೆ. ಇವರಿಗೂ ಭಾಳ ಹೊಡೆದ್ಬಿಟ್ನ ಸುಸ್ತ ಮಲಗಿದ್ರು. ನೋಡೋ, ಅವ್ರಿಗೆ ನೀರು ಕೊಡೋ ಒಂಚೂರು, ಸುಸ್ತಾಗ್ಬಿಟ್ಟಿದ್ದಾರೆ ಕಣೋ, ಹೋಗ್ಬಿಡುತ್ತೆ ಕಣೋ ಜೀವ. ಈಗ ನನ್ನ ಮಗನ ಮದುವೆ ಇಟ್ಕೊಂಡಿದ್ದೀನಿ, ನಾನು ಹೇಳ್ತಾ ಇದ್ದೀನಿ ಸರ್, ಅವ್ರು ಏನು ಮಾಡಿದ್ರೆ ಗೊತ್ತಾಗ್ಬಿಟ್ಟು ಅವ್ರಿಗೆ, ಇವ್ರು ಸೀರಿಯಸ್ ಆಗ್ಬಿಟ್ರ ಹಂಗೆ ಹೋಗ್ಬಿಟ್ರು.
ಹ್ಞೂ. ಈಗ ಮಗನ ಮದುವೆಗೆ ಅಂತ ತಂದಿದ್ದು ಬಂಗಾರನೂ ಏನಾಗಿತ್ತು?
ಇಷ್ಟು ನಡೀತು. ಹ್ಞೂ, ಕರಡಿಗೆ ಸುತ್ತು ಕಾಲುಂಗುರ ಎಲ್ಲವೂ
ಹ್ಞೂ ಹ್ಞೂ. ಎಲ್ಲ ತಗೊಂಡೋಗಿದ್ರು. ಸರಿ ಸರಿ.
ನಾವೆಲ್ಲೂ ಮುಚ್ಚಿಡ್ಲಿಲ್ಲ, ಗಾಡ್ರೇಜ್ ಬಿರ್ಲೆ ಇಟ್ಟಿದ್ವಿ, ಎಲ್ಲ ತಗೊಂಡ್ರು ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ.